ಎಲ್ರಿಗೂ ನಮಸ್ಕಾರ. ಇಂದು ಹದಿನಾಲ್ಕನೇ ನವೆಂಬರ್. ಎಲ್ಲರಿಗೂ ತಿಳಿದ ಹಾಗೆ ಚಾಚಾ ನೆಹರು ಅವರ ಹುಟ್ಟುಹಬ್ಬ, ಮಕ್ಕಳ ದಿನಾಚರಣೆ ಅಂತ ನಾವು ಆಚರಿಸ್ತೀವಿ. ಅದಲ್ಲದೆ ವಿಶ್ವದಾದ್ಯಂತ World Diabetes Day, William Frederick Banting ಅವರ ಹುಟ್ಟುಹಬ್ಬ, ಇನ್ಸುಲಿನ್ನ ಒಬ್ಬ ಸೂತ್ರಧಾರಿಯವರು, ಅವರ ಹುಟ್ಟುಹಬ್ಬನ ಸ್ಮರಿಸ್ಕೊಳಕ್ಕೆ ಈ ವಿಶ್ವ ಮಧುಮೇಹ ದಿನಾಚರಣೆ ಆಚರಿಸ್ತೀವಿ. ಅದಲ್ಲದೆ ನಾವು ಈ ದಿನ ಒಂದು ವಿಷಯನ ತಗೊಂಡು ಅದರ ಬಗ್ಗೆ ಜನಜಾಗೃತಿ ಮೂಡಿಸ್ತೀವಿ. ಈ ವರ್ಷದ ವಿಷಯ ಏನಂತಪ್ಪ ಅಂದರೆ ಮಧುಮೇಹ ಮತ್ತು ವೆಲ್ಬೀಯಿಂಗ್, ಅಂದರೆ ಉತ್ತಮ ಜೀವನ ಸಾರ್ಥಕತೆ ಬಗ್ಗೆ ಇದೆ. ಉತ್ತಮ ಜೀವನ ಸಾರ್ಥಕತೆ ನಾವು ಸೇವಿಸೋ ಆಹಾರ, ಇರೋ ಪರಿಸರ, ಮಾಡೋ ವ್ಯಾಯಾಮ, ಒಳ್ಳೆ ನಿದ್ದೆ, ಇದ್ರ ಮೇಲೆ ನಿರ್ಭರಿಸಿರುತ್ತೆ. ಮಧುಮೇಹ ಅನ್ನೋದು ಅನುವಂಶಿಕ ಕಾಯಿಲೆ ಅಂತ ಬಹಳ ಜನ ಹೇಳ್ತಾರೆ. ಅನುವಂಶಿಕ ಹೌದು, ಆದರೆ ನಮ್ಮ ಜೀವನ ಶೈಲಿ ಅದ್ರ ಎಷ್ಟು ಮಟ್ಟಿಗೆ ಅದು ಬರ್ತದೆ, ಅದು ಬಂದಾಗ ನಾವು ಹೇಗೆ ಅದನ್ನು ಹತೋಟಿಲಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ನಿರ್ಭರವಾಗಿರುತ್ತೆ. ಈ ಮಕ್ಕಳ ದಿನಾಚರಣೆ ಎಂದು ನಾನೇನು ಕೇಳ್ಕೊತೀನಿ ಅಂದರೆ, ಎಲ್ಲರೂ ಎಲ್ಲರ ಮನೇಲಿ ಮಕ್ಕಳಿರ್ತಾರೆ, ಸುತ್ತಮುತ್ತ ಅಂತೂ ಇರ್ತಾರೆ, ಬಹಳಷ್ಟು ಜನ ಶಾಲೆಗಳಿಗೂ ತೆರಳಿ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತೀರ. ಆ ಹೊತ್ತಿನಲ್ಲಿ ಒಂದು ಈ ದಿವಸದ ಒಂದು ಮಹತ್ವವಾದ ಮಧುಮೇಹದ ಬಗ್ಗೆ ಕೂಡ ಒಂಚೂರು ತಿಳುವಳಿಕೆ ಹೇಳಿ, ಮಕ್ಕಳಿಗೆ ಯಾವ ವಯಸ್ಸಿಗೆ ಎಷ್ಟು ಎತ್ತರಕ್ಕೆ ಎಷ್ಟು ತೂಕ ಇರಬೇಕು, ಮಧುಮೇಹ ಸಕ್ಕರೆ ಪ್ರಮಾಣ, ರಕ್ತ ಒತ್ತಡ, ಕೊಬ್ಬಿನಂಶ ಎಷ್ಟು ಇರಬೇಕು ಅಂತ ಒಂದು ಸಣ್ಣ ಹೋಮ್ವರ್ಕ್ ಕೊಡಿ. ಹಾಗೆ ಮಕ್ಕಳು ಬಂದು ಅದಕ್ಕೆ ಉತ್ತರ ಕಂಡುಕೊಂಡು ತಮ್ಮ ತಂದೆ ತಾಯಿಗಳಿಗೆ ಹೇಳಿದಾಗ ಎಚ್ಚರಿಕೆ ಜಾಸ್ತಿ ಆಗತ್ತೆ. ಇದೇ ಒಂದು ಕರ್ ಕಾರ್ಯಕ್ರಮ ನಾನು ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷನಾದಾಗ ಒಂದು ವಹಿಸಿದ್ದೆ. ಭಾಳ ಪ್ರಶಂಸೆಗೆ ಕಾರಣವಾಗಿತ್ತದು ಮಧುಮೇಹ ಪಾಠಶಾಲೆ ಅಂತ. ಸೊ ಈ ಮಕ್ಕಳ ದಿನಾಚರಣೆ ಮಕ್ಕಳ ದಿನಾಚರಣೆ ಜೊತೆಗೆ ಮಧುಮೇಹದ ಬಗ್ಗೆ ಕೂಡ ತಿಳ್ಕೊಳ್ಳಿ. ನಮಸ್ಕಾರ.